ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ ಕಳ್ಳ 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 ಕಳ್ಳ, ಕಳ್ಳರು ನಾವೆಲ್ಲರೂ.
ಮೊದಲೇ ಮಳೆ ಬೆಳೆ ಇಲ್ಲದೆ ರೈತ ಕಂಗಾಲಾಗಿದ್ದಾನೆ. ಅಳಿದುಳಿದ ಬೆಳೆಗಳ ರಕ್ಷಣೆ ಇಲ್ಲದೆ ಸೋತು ಸೊರಗಿದ್ದಾನೆ. ಕುಂದಗೋಳ ತಾಲೂಕಿನಾದ್ಯಂತ ಮೆಣಸಿನಕಾಯಿಗೆ ಕಳ್ಳ ಕಾಕರ ಕಾಟ ಮಿತಿ ಮೀರಿದೆ. ಎಷ್ಟೇ ಕೂಲಿಕಾರರನ್ನ ಇಟ್ಟರೂ ಸಹಿತ ಕಳ್ಳರು ರೈತನ ಕಣ್ಣು ತಪ್ಪಿಸಿ ಮೆಣಸಿನಕಾಯಿ ಕಳ್ಳತನ ಮಾಡುತ್ತಿರುವುದು ವಿಪರ್ಯಾಸವೇ ಸರಿ. ಇಂತಹ ಘಟನೆಯೊಂದು ಕುಂದಗೋಳ ಪಟ್ಟಣದ ಹೊರವಲಯದ ರೈತನಾದ ಮುತ್ತು ಬಡ್ನಿ ಅವರ ಹೊಲದ ಪಕ್ಕದ ಜಮೀನಿನಲ್ಲಿ ಕೆಲಸಕ್ಕೆ ಬಂದಿದ್ದ ಲಕ್ಷ್ಮೇಶ್ವರ ತಾಲೂಕಿನ ಸುರುಣಗಿಯ ಹದಿನೇಳು ಜನ ಕೂಲಿ ಕಾರ್ಮಿಕರು ಬಹಿರ್ದೆಸೆಗೆ ಹೋಗುವ ನೆಪದಲ್ಲಿ ಚೀಲದಲ್ಲಿ ಒಬ್ಬರಿಗೊಬ್ಬರು ಮೆಣಸಿನಕಾಯಿ ಕದ್ದ ಘಟನೆ ನಡೆದಿದೆ.
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಆ.
ಮುತ್ತು ಬಿಡ್ನಾಳ ಇವ್ರ ಹೊಲ್ದಾಗ ಕಡ್ಲಿ ಕೀಳಾಕ್ ಬಂದಿದ್ರು. ಅವ್ರು ಕಡ್ಲಿ ಕೀಳಾಕ್ ಬಂದು ಇವ್ರು ಈ ರತ್ನಕ್ಕೆ ಕೊಂಡ ಮಾಡಿ ಹೊರಗಡೆ ಹೋಗ್ತೀನಿ ಅಂತೇಳಿ ಇವ್ರು ಇವ್ರ ಹೊಲ್ದಾಗ ನಮ್ಮ ಹೊಲ್ದಾಗ ಹಣ್ಣು ಅದಾರ ಅವ್ರು.
ಹೊಲ ಅವ್ರ ಹೊಲ ಬಾಜುನ ನಿಮ್ಮ ಹೊಲ ಐತ್ರಿ.
ನಮ್ಮ ಹೊಲ.
ಎಷ್ಟು ಎಷ್ಟು ಮಂದಿ ಆಳ ಹರ್ದಾರ ರೀ?
ಹದಿನೇಳು ಮಂದಿ ಅರೇನ್ರಿ ಅವ್ರು? ಹದಿನೇಳು ಮಂದಿ ಅದಾರ.
ಹದಿನೇಳು ಮಂದಿನೂ ಹರ್ದಾರ.
ಹದಿನೆಂಟು ಮಂದಿ ಇಲ್ರಿ.
ಎಷ್ಟೆಷ್ಟು ಹರ್ಕೊಂಡಾರ ಈಗ ಅವ್ರು?
ಒಂದು ಎರಡು ಕೆ ಜಿ, ಮೂರು ಕೆ ಜಿ, ನಾಲ್ಕು ಕೆ ಜಿ, ಐದು ಕೆ ಜಿ ಮೇಡಮ್ ಅದಾವ್ರಿ ಅವ್ರು.
ಅರ್ಧ ರೀ ಅವ್ರು ಸಾಕ ಮಟ್ಟ ಹರ್ಕೊಂಡ್ರ. ನಾವ್ ಹೇಳೋದ್ ಮಾಡಿ ಕೇಳಿ, ಸಾಕ ಮಟ್ಟ ಹರ್ಕೊಂಡ್ರ, ಕೈ ನೀವು ಮಟ್ಟ ಹರ್ಕೊಂಡ್ರ.
ಹಾಂ, ಒಬ್ಬೊಬ್ಬರ.
ಹೌದೌದು, ಅವ್ರ ಕೈ ನೀವು ಮಟ್ಟ ಹರ್ಕೊಂಡ್ರ, ತೆರೆದ ಬಿಟ್ರ ಅವ್ರು.
ಕೈ ಪೂರ್ತಿ ಗಿಡ ಅಂತಿರ್ತಾರ ಅವ್ರು.
ಏನು ನೀವು ಕಂಪ್ಲೇಂಟ್ ಮಾಡ್ತೀರೋ ಏನು ಮಾಡ್ತೀರಿ ಈಗ? ರೈತ ಸಂಘಕ್ಕೆ ಕೊಡ್ತೀರೋ ಅವ್ರನ್ನ?
ಒಂದ್ ರೈಸ್ ಹಂಗಿಲ್ರಿ ನಮ್ಮೂರಾಗ ಸದ್ಯ. ರೈಸ್ ಹಂಗ್ ಬಂದ್ ಮಾಡೀವಿ.
ಹಾಂ,
ಐದು ವರ್ಷ ಆತ್ ರೈಸ್ ಹಂಗ್ ಮಾಡಿ ಮಾಡಿ ರೈಸ್ ಹಂಗ್ ಮಾಡ್ಬೇಕಂತ ತಲೆ ಕೆಡ್ಕೊಂಡೇನ.
ಜಮೀನಿನ ಮಾಲೀಕನಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದು ಪಟ್ಟಣದ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಕಳ್ಳತನ ಮಾಡಿದ ಕೂಲಿ ಕಾರ್ಮಿಕರನ್ನ ತರಾಟೆಗೆ ತೆಗೆದುಕೊಂಡು ಮುಖಂಡರ ಸಮ್ಮುಖದಲ್ಲಿ ಬುದ್ಧಿ ಹೇಳಿ ಮುಂದೆ ಯಾವುದೇ ರೈತರ ಹೊಲದಲ್ಲಿ ಕೆಲಸಕ್ಕೆ ಹೋದಾಗ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಸಿದ್ದಾರೆ.
ಒಂದ್ ರೈಸ್ ಹಂಗಿಲ್ಲ, ಐದು ವರ್ಷ ಆತ ನಮ್ಮ ಗಂಗಾರ್ ಸಂಘ ಕೋರ ಸತ್ತಿಂದ ರೈಸ್ ಸಂಘ ಅಂತ ಮಾತಾಡಿಲ್ಲ. ರೈತರಿಗೆ ಎಕರೆಕಂತ ಇಟ್ಟು ರೊಕ್ಕ ಇತ್ತ ಕೊಟ್ಟಿದ್ವಿ ನಾವು. ರೈಸ್ ಹಂಗ ಮಾಡಿದ್ರ ನಾಲ್ಕಾಳು ಹೊಲ್ದಾಗ ಅಡ್ಡಾಡ್ತಿದ್ವು. ಒಂದ್ ಹಿಡಿ ಮೆಣಸಿಗೆ ತಗೊಂಬಂದ್ರ ಎಲ್ಲಾರು ಒಂದ್ ಗೇಟಿ ನಿಂತ ಕಾಯ್ಕೊಂತ ಕುಂತ ಇಸ್ಕೊಂತಿದ್ರ. ಒಂದ್ ಹಿಡಿ ಮೆಣಸಿಗೆ ಹೆಚ್ಚಿಗೆ ಮ್ಯಾಗ ಕೊಡ್ತಿದ್ದಿಲ್ಲ ಯಾರಿಗೆ. ಅಂತ ಕುಂತ್ಕೊಂಡು ಈಗ ಯಾರು ಬೇಕಾದ್ರೆ ಆಳ್ ಬರಾಕತ್ತಾವು, ಯಾರು ಬೇಕಾದ್ರೆ ಕೈಕೊಂಡ್ರ. ಅಂದ್ರೆ ಮುಂದೆ ಹೇಳೋರು ಯಾರು?
ಈಗ ಏನಾಗೈತ್ರಿ?
ನಮಗ್ ರೈಸ್ ಹಂಗ ಬೇಕ.
ಅಲ್ಲ, ಏನಾಗೈತಿ ಈಗ ಸಮಸ್ಯೆ?
ಕಳುವಾಗೈತೆ ನೋಡ್ರಿ ಈಗ.
ಏನು ಕಳವಾಗೈತ್ರಿ?
ಮೆಣಸಿನ್ಕಾಯಿ ಕಳುವಾಗೈತ್ರಿ.
ಎಷ್ಟು ಕಳವು?
ಹೇಳ್ರಿ, ಸ್ವಲ್ಪ ಮೆಣಸಿನ್ಕಾಯಿ ಹರ್ಕೊಂಡ್ರ ಬೇರೆ ಹೊಲಕ್ಕೆ ಬಂದ್ರ ಬೇರೆ ಆಳ, ನಮ್ಮೂರ ಆಳಲ್ಲ, ಬೇರೆ ಆಳ ಬಂದು ಹರ್ಕೊಂಡು ಹೋಗ್ಯಾವು.
ಯಾವ್ರವ್ರು ಅವ್ರು?
ಅವು ಸೂರ್ಯನಿಗೆ ಐತ್ ನೋಡ್ರಿ.
ಸುರುಣಿಗೆ.
ಹಾ, ಸೂರ್ಯನಿಗೆರ್ ನಮ್ಮ ಹೊಲ ಅಲ್ರಿ, ನಮ್ಮ ಸೌಕರ್ದಾಗ ಅದಾರ, ಗಾಣಿಗರ ಹೊಲ್ದಾಗ.
ನಿಮ್ಮ ಹೊಲ್ದಾಗ ಹರ್ದಾರ? ಹರ್ದಾರ ಗಾಣಿಗೆರ ಹೊಲ್ದಾಗ.
ಹೌದ್ರಿ,
ಅಂದ್ರೆ ಅವ್ರು ಅವ್ರ ಹೊಲಕ್ಕೆ ಬಂದ್ರೆ ಬೇರೆ ಹೊಲಕ್ಕೆ ಬಂದಿದ್ರೆ?
ಬೇರೆ ಹೊಲಕ್ಕೆ ಬಂದಾರಿ ಅವ್ರು. ಅವ್ರ ಹೊಲ ಬಾಜಕರ ಇರ್ಲಿ, ಅವ್ರ ಅಜಗಡಿ ಹೊಲಕ್ಕರ ಇರ್ಲಿ,
ನೀವು ರೈತ ಸಂಘಕ್ಕೆ ವರ್ಷ ರೊಕ್ಕ ಕೊಡ್ತೀರನ?
ಕಟ್ತೇವ್ರಿ. ಕಟ್ ತಗೊಂಡ್ರ ಈಗ ಇಷ್ಟು ದಿವಸ ಈಗ ತಗೊಂಡಿಲ್ಲ, ದಿವ್ಸ ತಗೊಂಡ್ರ ಈಗ ತಗೊಂಡಿಲ್ಲ.
ಹಾಂ, ಈ ತೊಗೊಂಡಿಲ್ಲ.
ಅದನ್ನ ಹೇಳ್ತೇನೆ ನಿಮ್ಗೆ.
Chirayu Kannada TV, Kundgol.